ಅವ್ರ ಆಟೋ ಡ್ರೈವರ್ಗಳೆಲ್ಲ ನಮ್ ದೇವ್ರು.
ನುಡಿಗಳು ಸರ್.
ಒಳ್ಳೆ ಒಂದು ಸಮಾಜ ಸೇವೆ ಮಾಡತ್ತೀರಿ.
ಅಣ್ಣ ಇನ್ ನೋಡೋಣ ಸ್ವಲ್ಪ. ಮೇಡಮ್ ಅಣ್ಣ ಆಟೋ ಫ್ರೀ ಅದ, ಆಟೋ ಫ್ರೀ ಅದ, ಅದಕ್ಕೆ ವಿಡಿಯೋ ಮಾಡಿದ್. ಇನ್ ನೋಡ್ರಿ ಬ್ಯಾನರ್. ಬರ್ರಿ ಅಣ್ಣ ಬರ್ರಿ. ಗಾಂಧಿ ಚೌಕ್, ಗಾಂಧಿ ಚೌಕ್. ಅಣ್ಣ ನಮಸ್ಕಾರ ಅಣ್ಣ, ಯಾವ ಅಣ್ಣ?
ನಮಸ್ಕಾರ. ನಮ್ದು ಜಾಲ.
ಬಿಜಾಪುರಣ.
ನಿಮ್ದು ಜಾಲೋದ್ರಿ ಬಿಜಾಪುರ ಅಣ್ಣ. ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ಅಭಿಷೇಕ್ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ಸತೀಶ.
ಅಣ್ಣ
ನಿವೇಶ್.
ಸಿದ್ಧಾರ್ಥಣ್ಣ.
ಓಕೆ ಅಣ್ಣ. ಅಣ್ಣ ಇವಾಗ ಆಟೋ ಫ್ರೀ ಅಲ್ಲ ಅಣ್ಣ ನಮ್ದು. ಇದು ಅಭಿಪ್ರಾಯ ಅಣ್ಣ, ನಿಮ್ಗೆ ಹೆಂಗ್ ಖುಷಿ ಅನಿಸ್ತದ, ದುಃಖ ಅನಿಸ್ತದ? ಏನ್ ಬರೀ ನಾವು ಹುಡುಗರಿಗೆ
ದುಃಖ ಐತಣ್ಣ ಒಂದು ಅಕ್ಕಿಗೆ.
ದುಃಖ ಐತಣ್ಣ.
ದುಃಖ ಐತೆ ಯಾಕಣ್ಣ?
ಅದು ಎಲ್ಲ ಹೆಣ್ಮಕ್ಳಿಗೆ ಫ್ರೀ ಮಾಡ್ಯಾರ ಹೊರ್ತು ನಮಗೇನು ಫ್ರೀ ಮಾಡಿಲ್ಲ ಅಣ್ಣ.
ಅದು ಬಸ್
ನಾವ್ ನೋಟ್ ಹಾಕಿಲ್ಲ ಅಣ್ಣ,
ಹಾ
ಓಟ್ ಹಾಕಿಲ್ಲ ನಾವು.
ಹೌದಣ್ಣ, ಕರೆಕ್ಟ್ ಅಣ್ಣ.
ಬರೀ ಅವ್ರಿಗೆ ಫ್ರೀ ಮಾಡ್ಯಾರ, ನಾ ನಿಂತು ಹಾಕೋಬೇಕು.
ಅದು ಬಸ್ಸಿಂದ ಹೇಳ್ತೀರ ಅಣ್ಣ, ಬಸ್ ಫ್ರೀ ಮಾಡಿದ್ದು. ಓಕೆ ಇವಾಗ ಆಟೋ ಫ್ರೀ ಮಾಡಿವಣ್ಣ ನಾವು ಹುಡುಗರಿಗೆ. ಹುಡುಗರ ಕಷ್ಟ ಅರ್ಥ ಮಾಡ್ಕೊಂಡು ಇವತ್ತೊಂದಿನ ಆದ್ರೂ ಸ್ವಲ್ಪ ಹುಡುಗರು ಖುಷಿ ಆಗ್ಲಿ.
ಹಾ
ಮುನ್ನೂರ ಅರವತ್ತು ದಿನ ಬೇಡ, ಇವತ್ತೊಂದಿನ ಹುಡುಗರು ಖುಷಿ ಆಗಲ್ಲ ಅಂತ ನಾವು ಒಂದು ಆಟೋ ಫ್ರೀ ಆಗಿ ಸೇವೆ ಮಾಡಾಕತ್ತೀವಣ್ಣ. ಅದ್ರ ಬಗ್ಗೆ ಹೇಗೆ ಅನಿಸ್ತಾನ?
ಖುಷಿ ಐತಣ್ಣ ನಮಗೆ.
ಖುಷಿ ಐತಣ್ಣ.
ಖುಷಿ ಐತಣ್ಣ?
ಹಾ
ಗಂಡ್ಮಕ್ಳಿಗೆ ಒಂದು ಫ್ರೀ ಮಾಡಿ ಅನ್ನೋ ಖುಷಿ ಐತಣ್ಣ.
ಖುಷಿ ಅಣ್ಣ ನಿಮ್ಗೆ? ಅಣ್ಣ ಯಾಕೆ
हे रहा नहीं जाता, तड़प ही ऐसी है ना। नहीं नहीं, it's okay, it's okay.
Full ಅಣ್ಣ.
ಓಕೆ ಅಣ್ಣ, ಈಗ ಹುಡುಗರು ಏನ್ ತಪ್ಪು ಮಾಡ್ರಂತ ಸರ್ಕಾರ ನಮ್ಮ ಕಷ್ಟ ಅರ್ಥ ಮಾಡ್ಕೋತಿಲ್ಲ, ಅದ್ರ ಬಗ್ಗೆ ಯಾರು ಮಾಡ್ತಾನ?
ಗೊತ್ತಿಲ್ಲ ಅಣ್ಣ, ಅದು ಸರ್ಕಾರ ಕೇಳ್ಬೇಕಾಗಿರ್ತದ.
ನಮ್ದು ಓಟ್ ಹಾಕಿದ ತಪ್ಪ ಏನ್ ಯಾರಿಗ್ ಗೊತ್ತಣ್ಣ, ಬಟ್ ಅವ್ರಿಗೆ ಫ್ರೀ ಮಾಡ್ಯಾರ.
ಹ್ಮ್
ನಮ್ಗೇನ್ ಇದನ್ನ ಇಲ್ಲ ಅಣ್ಣ, ಕಿಮ್ಮತ್ತೇ ಇಲ್ಲ ನಮಗ್.
ಹೌದಣ್ಣ. ಮತ್ತೆ ಹೆಂಡ್ರ ಮಕ್ಳು ಯಾರು ಆರಾಮದಾರಣ್ಣ?
ಏ
ಬಂದ್ ಮಾಡ್ಬಿಡೋಣ, ಬಂದ್ ಮಾಡ್ಬಿಡೋಣ ಇಲ್ಲಿ.
ಓ ಸಾರಿ ಅಣ್ಣ, ಹೆಂಡ್ರ ಮಕ್ಳು ಇಲ್ಲ, ಏನೂ ಇಲ್ಲ ಅಣ್ಣ. ಓಕೆ, ಲವರ್ಸ್ ಅಣ್ಣ?
ಅವರು ಇಲ್ಲ ಅಣ್ಣ.
ಅವ್ರು ಸಿಂಗಲ್ ಅಣ್ಣ? ಅಯ್ಯ ಗಿಚ್ಚಣ್ಣ, ಸಿಂಗಲ್ ಇರ್ಬೇಕಣ್ಣ ಯಾವತ್ತು.
ಸಿಂಗಲ್ ಇದ್ರೆ ಲೈಫ್ ಬೆಸ್ಟ್ ಅಣ್ಣ.
ಇನ್ನೊಂದ್ಸಲ ಇನ್ನೊಂದ್ಸಲ ಡೈಲಾಗ್ ಅಣ್ಣ. ಸಿಂಗಲ್ ಇದ್ರಣ್ಣ, ಎಲ್ಲರೂ ಸಿಂಗಲ್ ಇದ್ರಣ್ಣ. ಓಕೆ ಅಣ್ಣ, ಪ್ರಪೋಸಸ್ ಬಂದವಣ ನಿನಗಣ್ಣ, ಸ್ಪೆಷಲ್ ಆಗಿ ನಿನಗ ಪ್ರಪೋಸಸ್ ಬಂದವಣ ಅಣ್ಣ.
ಬಂದಿಲ್ಲ ಅಣ್ಣ, ಒಂದು ಬಂದಿಲ್ಲ.
ಸ್ಮಾರ್ಟ್ ಇದೆ ಅಣ್ಣ ನೀನ.
ಏ ಯಾರು ಬಂದಿಲ್ಲ?
ಯಾಕಣ್ಣ ನಾಚ್ ಅಣ್ಣ, ಹೇಳಣ್ಣ.
ಮಾಡಿ ಬಂದಿಲ್ಲ, ಹುಡುಗಿ ಬಂದಾರಣ್ಣ ಇಲ್ಲಿ.
ಏ ಓ ಮಾರ.
ಬಾಣ ಬಾಣ.
ನಡಿ ಅಣ್ಣ, ಮೊದ್ಲು ನಡಿ.
ಗಾಡಿ ಇಲ್ಲೇ ತಗೊಂಡ್ಬರ್ತಾನ.
ये बड़ी अच्छी बात कही आप।
ಯಾವ್ರಣ್ಣ?
ಬಿಜಾಪುರ.
ಬಿಜಾಪುರ ಅಣ್ಣ, ನಿಮ್ದು?
ಎಲ್ಲ ಬಿಜಾಪುರ.
ಎಲ್ಲ ಬಿಜಾಪುರ. ಎಲ್ಲಿಗೆ ಹೊಂಟ್ರಣ್ಣ ಇವಾಗ?
ಇಲ್ಲೇ ಗಾಂಧಿ ಚೌಕ್.
ಗಾಂಧಿ ಚೌಕ ಅಣ್ಣ. ಇ- ಇ- ಇವ ನೋಡ್ರಣ, ಬಸ್ ಫ್ರೀ ಅಂತ ಹುಡುಗಿಯರು ನೋಡೋಣ ಹೆಂಗ್ ಹತ್ತಾಕತ್ತಾರ. ಪಾಪ ಹುಡುಗರು ಹುಡುಗರು ಏನ್ ತಪ್ಪು ಮಾಡ್ರಣ?
ಹುಡುಗರ ವಾತ ಪಡ್ರ ಮಾಡೋರು ಹುಡುಗಿಯರ್ ಹೆಂಗ್ ಇದು ಮಾಡತ್ತಾರ ಹೇಳೋಣ ಅವ್ರಿಗೆ.
ಹೌದಿಲ್ಲ ಅಣ್ಣ, ಕರೆಕ್ಟ್ ಇಲ್ಲ ಅಣ್ಣ. ಹುಡುಗರು ಏನ್ ತಪ್ಪು ಮಾಡ್ರಣ?
ಸ್ಟೂಡೆಂಟ್ಗಳಿಗೆ ಕರೆಕ್ಟ್ ಇದು ಮಾಡ್ಬೇಕಾಗಿತ್ತು ಅವ್ರು, ಹೌದಿಲ್ಲ?
ಅಣ್ಣ, ನಿಮ್ಮ ಹೆಸರು?
ನಮ್ದು ಹೆಸರು ಅಭಿಲಾಷ್ ಅಣ್ಣ.
ಅಭಿಲಾಷ. ಈಗ ನೋಡೋಣ ಹೆಂಗ್ ನೋಡ್ತಾರೆ ಎಲ್ರು. ಅಣ್ಣ, ಹೆಂಗ್ ಅನ್ಸ್ತಾಣ ಇದು ಆಟೋ ಫ್ರೀ ಇಂದ ನಿಮ್ಗೆ ನಿಮ್ಗೆ ಹೆಂಗ್ ಖುಷಿ ಆಯ್ತಾ?
ಖುಷಿ
ಅಣ್ಣ, ಭಾಳ ಖುಷಿ ಆಗೈತೆ ಅಣ್ಣ. ಅಣ್ಣ, ಇನ್ನೊಂದ್ಸಲ ಅಣ್ಣ, ಒನ್ಸ್ ಮೋರ್.
ಹೆಂಗಣ್ಣ?
ಒನ್ಸ್ ಮೋರ್ ಅಣ್ಣ, ಇನ್ನೊಂದ್ಸಲ ಡೈಲಾಗ್ ಡೈಲಾಗ್.
ಇಲ್ಲಣ್ಣ, ಕಾಲೇಜ್ ಮನೆಯಲ್ಲಿ ಮದ್ವೆ ಮಾಡಂದ್ರೆ ಕಾಲೇಜ್ ಕಳಿಸ್ಬಿಟ್ಟಾರ, ನಾ ಏನ್ ಮಾಡುದು ಗೊತ್ತಾಗ್ತಿಲ್ಲ.
ಮತ್ತೆ ಅಣ್ಣ, ಹುಡುಗಿಯರ್ ಎಷ್ಟು ಅಣ್ಣ?
ಅಂಥವ್ರೆಲ್ಲ ಇಲ್ಲ ಅಣ್ಣ, ಹುಡ್ಗಿಯರಂದ್ರೆ ಅಲರ್ಜಿ ಅಣ್ಣ ನಮ್ಗೆ.
ಒಬ್ರಿಗೆ ಗರ್ಲ್ ಫ್ರೆಂಡ್ ಇಲ್ಲ ಅಣ್ಣ?
ಇಲ್ಲ ಅಣ್ಣ, ಎಲ್ಲ ಸಿಂಗಲ್ಸ್.
ಅಣ್ಣ, ಗಂಡ ಜಾತಿಗೆ ಅವಮಾನ ಮಾಡಾಯ್ತೀರಣ್ಣ ನೀವು.
ಇಲ್ಲ ಅಣ್ಣ, ಸಿಂಗಲ್ಸ್ ಇರ್ಬೇಕಣ್ಣ, ಗಂಡ ಜಾತಿಗೆ ಅವಮಾನ ಅಲ್ಲ ನಾವು ಸಿಂಗಲ್ ಇದ್ರೆ.
ಸಿಂಗಲ್ ಚಲೋ ಅಣ್ಣ, ಭಾಳ ಚಲೋ. ಯಾಕೆ ಸುಮ್ಮನೆ ಹುಡುಗಿಯರ್ ಕಾಟ ನಮ್ಗೆ?
ಹಾ, ಯಾಕಣ್ಣ ಸುಮ್ನೆ ನೈಟ್ ಬೆಳತನ ಮೆಸೇಜ್ ಮಾಡೋದು, ಸುಮ್ನೆ ಎಲ್ಲ ಕಾಟ ಕೊಡ್ತಾರ ಅವರು.
ಹ್ಮ್.
ದೇವ್ರ ಗತೆ ಬಂದು ಫ್ರೀ ಮಾಡಿಬಿಟ್ಟು ನಮ್ಗೆಲ್ಲ ಒಂಥರ ಖುಷಿ ಕೊಟ್ಟಿದ್ದೀರಣ್ಣ.
ಅಣ್ಣ.
ನಡ್ಕೊಂಡು ಹೋಗಕ್ಕೆ ಆಗ್ತಿರ್ಲಿಲ್ಲ, ಆದ್ರೂ ಒಂಥರ ಹೆಲ್ಪ್ ಮಾಡಿದ್ದೀರಿ.
ಅಣ್ಣ.
Thanks ಅಣ್ಣ, ನಿಮ್ಮ ಕಡೆಯಿಂದ thanks.
Thank you so much ಅಣ್ಣ ನಿಮಗೂ.
ರೀಸನ್ ಹೇಳ್ರಿ.
ನೋಡ್ರಿ, ಬರೇ ಹುಡುಗಿಯರಿಗೆ ಫ್ರೀ ಅದಾವ್ರಿ. ಪಾಪ ಹುಡುಗರು ಏನ್ ತಪ್ಪು ಮಾಡ್ಯಾರ?
ಅದನ್ನು ಕರೆಕ್ಟ್ ಅದ್ ಬಿಡ್ರಿ. ಅದ್ರ ಸಂಬಂಧ ನೀವು ಹುಡುಗರಿಗೆ
ಇವತ್ತು ಒಂದ್ ದಿನ ಆದ್ರೂ ಸ್ವಲ್ಪ ಖುಷಿ ಆಗ್ಲಿ ಅಂತೇಳಿ ನಾವು ಯುವಕರು ಕೂಡಿ ಒಂದು ಏನೋ ಒಂದು ಮಾಡಕ್.
ಹಾ. ಪುರುಷರಿಗೆ ಅಷ್ಟೇ ಉಚಿತ, ಲೇಡೀಸ್ ಇಲ್ಲ.
ಲೇಡೀಸ್ಗೆ.
ನೀವು ಲೇಡೀಸ್ ಕುಂದ್ರು ಕುಣ್ಸಂಗಿಲ್ಲ.
ಇಲ್ಲ ಇಲ್ಲ, ಇವತ್ತು ಒ- ಒಬ್ರು ಲೇಡೀಸ್ ಮುಟ್ಟಿಲ್ರಿ ಆಟೋಕ.
ಹಾ.
ಹಾ ರೀ.
Thanks ರೀ, thanks ರೀ.
ಒಳ್ಳೆ.
ಓ ಫ್ರೈಡಿ ಆಟೋ ಹಿಂಗ್.
ಬರ್ರಿ, ಚಾ ಕುಡಿ, ಚಾ ಕುಡು, ಚಾ ಕುಡು.
ಏನ್ ಸ್ಪೆಷಲ್ ಅದು?
ಸರ್ ನೋಡ್ರಿ, ಬರೇ ಹುಡುಗಿಯರಿಗೆ ಬಸ್ ಫ್ರೀ, ರೊಕ್ಕ ಫ್ರೀ, ಎಲ್ಲ ಫ್ರೀ ಕೊಟ್ಟಾರ.
ಬಸ್ ಫ್ರೀ, ಇದು ಫ್ರೀ ತಂದ್ರು. ಪುರುಷರಿಗೆ ಏನ್ ಬೇಕು? ಏನೂ ಇಲ್ಲಲ್ಲ. ಅದಕ್ಕೆ ಅವರಿಗೆ ಇವತ್ತ ಎರಡು ದಿವಸ ರೀ.
ಒಂದ್ ದಿವ್ಸ ಇವತ್ತು ಬೆಳಗ್ಗೆ ಏಳು ಗಂಟೆಗೆ ಸ್ಟಾರ್ಟ್ ಮಾಡೀವ್ರಿ.
ಇವತ್ತೊಂದೇ ದಿವಸ.
ಇವತ್ತೊಂದೇ ಸರ್.
ಸಾಕಲ್ರಿ, ಪಾಪ ಹುಡ್ಗ ಹೊಟ್ಟೆ ಅದ್ರ ಮ್ಯಾಗೆ ಇದೆ.
All the best.
ಏನ?
ಹೋಗಲ್ಲ.
ಯಾರ್ದೈತ್ ಮೊಬೈಲ್ ಅದೇ?
ಆಟೋ ಆಟೋ ಯಾಕೆ ಪುಣ್ಯಾತ್ ಮಂದೈತಿ.
रुको जरा, सबर करो। बोला धक्का बुक्की नहीं करने का, आराम से लेने का। हाँ।
ಏನ್ ಪುರುಷರಿಗೆ ಉಚಿತ?
ನೋಡಿ, ಲೇಡೀಸ್ ಹೆಂಗ್ ನಿಂತಿದ್ದಾರೆ.
ಪದಶ್ರೀ ನೀ
ನೀವು ಫ್ರೀನ ಕರ್ಕೊಂಡು ಹೋಗ್ತಾರ?
ಗಾಂಧಿ ಚೌಕ್ ಆಶ್ರಮ ತನ.
ದಿನ?
ಅದು ಆಶ್ರಮ ಮುತ್ಯಾರ ಫಂಕ್ಷನ್ ಇಲ್ರಿ.
ಓಹೋ, ಅದಕ್ಕೆ.
ಪುರುಷರ ಅಟ್ಟೆ ಏನು? ನಿಮ್ಮ ಬರೀ ಅಟ್ಟೆ ಬಸ್.
ನೀವಾರ ಪುಗಾಡ್.
ನಿಮ್ ಬರೀ ಆಟೋ ಫ್ರೀ ಮಾಡಿದ್ರೆ ಮೂವತ್ತೈದು ಲಕ್ಷ ರೂಪಾಯಿ ಬಸ್ ಫ್ರೀ ಮಾಡ್ಯಾರ ಗೊತ್ತನು?
ಅದೇ.
ನೀವು ಅದಿರತ್ ನಮಗ್ ಜಾಗ ಸಿಗಲ್ರಿ ಅದ್ರಾಗ.
ಆ ಡ್ರೈವರ್ಗೆ ಕೂಡಾಕ್ ಬಿಟ್ಟಿಲ್ಲಲ್ಲ ಅವ್ರು.
ಅವ್ರ
ಬಸ್ ಹೋಯ್ತ್ ನೋಡ್ಲಿ.
ನೋಡಿ ಗಾಯ್ಸ್, ಬಸ್
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गला में पानी आ गया।
ನಮಗ್ ಹಬ್ಬಕ್ ಬರಲ್ಲ, ಅವನಿಗೆ ನಮ್ ಕಷ್ಟ ಅರ್ಥ ಆಗೈತಿ.
ಏ ಹಾಯ್ ಮಾಡ್ ಮಂಜೆ, ಹಾಯ್ ಮಾಡ, ಹಾಯ್ ಮಾಡ್, ಹಾಯ್ ಮಾಡಲೆ.
ಕಣ್ಣ ಆಪರೇಷನ್ ಆಗ್ಯದ ಕಾಣೋದು.
ಹಾಯ್ ಮಾಡ್ ಮಂಜೆ.
ಏ ಬಾರಪ್ಪಿ, ಹಾಯ್.
ಅಣ್ಣ ನಮಸ್ಕಾರ ಅಣ್ಣ.
ನಮಸ್ತೆ ಅಣ್ಣ.
ಯಾವ ಅಣ್ಣ?
ಇದೇ ಅಣ್ಣ, ಲೋಕಲ್.
ಎಲ್ಲ ಲೋಕಲ್ ಅಣ್ಣ. ಇವಾಗ ಎಲ್ಲಿಗೆ ಹೊಂಟ್ರಿ ಅಣ್ಣ?
ಈಗ ಗಾಂಧಿ ಅಣ್ಣ.
ಆಶ್ರಮ್ ಟು ಗಾಂಧಿ ಚೌಕ್.
ಆಶ್ರಮ್ ಟು ಗಾಂಧಿ ಚೌಕ್ ಅಣ್ಣ.
ಹಾಂ.
ಭಾಳ ಖುಷಿ ಅನ್ನಿಸ್ತಣ ಫ್ರೀ ಆಟೋ ನೋಡಿ. ಅಂದ್ರೆ ಇವತ್ತು ನೋಡಾತಣ್ಣ ಜೀವನದೊಳಗ.
ಹಾಂ.
ಯಾಕಂದ್ರೆ ದಿನಾಲು ಹೆಣ್ಮಕ್ಳಿಗೆ ಬಸ್ ಫ್ರೀ ಅಂದ್ರ ಹುಡುಗರು ಎಲ್ಲ ಆಟೋ ಫ್ರೀ.
ಮಾಡತ್ತೀರಣ್ಣ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಒಬ್ರೊಬ್ರು ಎಷ್ಟೆಷ್ಟು ಜನ ಹುಡುಗಿರ್ ಮೇಂಟೈನ್ ಮಾಡ್ತೀರಣ್ಣ?
अभी मजा आएगा ना भिड़ो।
ಸಿಂಗಲ್ ಅಣ್ಣ ಎಲ್ಲ.
ಸಿಂಗಲ್ ಅಣ್ಣ, ಮ್ಯಾಚ್ ಬೇಕಣ್ಣ. ಸಿಂಗಲ್ ಸಿಂಗಲ್ ಅಣ್ಣ. ಅಣ್ಣ ನೀವು?
ಸಿಂಗಲ್ ಸಿಂಗಲ್
ಸಿಂಗಲ್ ಅಣ್ಣ. ಆಯ್ತಣ್ಣ.
ಐದೈದು ಮೇಂಟೈನ್ ಮಾಡ್ತಾನ.
ಆಯ್ತು ಆಯ್ತಣ್ಣ, ಸಿಂಗಲ್ ಅಣ್ಣ ನನಗಿದೆ ಅಣ್ಣ. ನೋಡ್ರಿ ಸ್ನೇಹಿತರೆ, ಪಾಪ ನಮ್ಮ ಹುಡುಗರು ಸಿಂಗಲ್ ಅದಾರತ್ತ. ಹುಡುಗಿಯರು ಸಿಂಗಲ್ ಇದ್ರ ಕಮೆಂಟ್ ಮಾಡ್ರಿ, ನಮ್ಮ ಹುಡುಗರ ಕ್ಯಾಚ್ ಹಾಕೋರಿ. ನೋಡಕ್ಕೆ ಚಲೋ ಬಾಯ್ಸ್ ಅದಾರ, ಫಿಟ್ನೆಸ್ ಅದ, ನೋಡಕ್ಕೆ ಸ್ಮಾರ್ಟ್ ಅದಾರ. ಬಾಯ್ ಬಾಯ್. ಆಟೋ ಒಂದು ಫ್ರೀ ಕೊಟ್ಟಿವಲ್ಲ ನಾವು, ಅದ್ರ ಬಗ್ಗೆ ನಿಮ್ಗೆ ಏನು ಖುಷಿ ಅನಿಸ್ತೈತಿ? ಏನು ನಿಮ್ಮ ಅಭಿಪ್ರಾಯ ಏನು?
ಖುಷಿ ಭಾಳ ಆಕೈತಿ, ಕಾಲು
ಕಾಲು. Okay, thank you so much.
Thanks ಅಣ್ಣ.
ಅಣ್ಣ.
ಹುಡುಗ್ಯಾರು ಬರೇ ಗರ್ಭಿಣಿಯರಿಗೆ ಉಚಿತ, ಅವ್ರಿಗೆ ಉಚಿತ ಅಂದ್ರ ನಮ್ಮ ಹುಡುಗರು ಎಲ್ಲಿ ಏನೋ ಮಾಡಿಲ್ಲ ಅಣ್ಣ. ನಮ್ಮ ಹುಡುಗರು ಏನ್ ಪಾಪ
ಹುಡುಗರಿಗೆ ಹುಡುಗಿಯರ್ ಯಾಕಣ್ಣ ಒಟ್ಟ ಹುಡುಗರು ಬೇಕಲ್ಲ, ಮತ್ತ ನಮ್ಮ ಆಟೋದವ್ರು ಹುಡುಗರು ಮಾಡತ್ತಂದ್ರ ಸಿದ್ದರಾಮಯ್ಯ ದೊಡ್ಡದ.
ಹುಡುಗರೇ ಬೇಕಲ್ಲ ನಾವು. ಹುಡುಗಿಯರ್ ಯಾರ್ ನಮ್ ಬಿಜಾಪುರದ ಹುಡುಗಿಯರ ಆಟೋ ಹೊಡಿತಾರ ಹೇಳೋಣ?
ಮತ್ತ?
ಅವ್ರಿಗೆ ಏನ್ರ ಸೇವೆ ಮಾಡ್ಬೇಕವ್ರ ಹೊಡೆದ ನಾವ್ ಮಾಡೀವ್. ನಮ್ ಹುಡುಗರು ಅನ್ನಗಳು ಹೊಡಿತಾರ, ನಮ್ಮ ಅನ್ನಗಳು ನಮ್ ದೇವ್ರ, ಆಟೋ ಡ್ರೈವರ್ಗಳೆಲ್ಲ ನಮ್ ದೇವ್ರು.
समझ रहे हो? समझ रहे हो आप? समझ रहे हो ना?
ಅವ್ರ್ ಮಾಡ್ಬೇಕ.
ಹತ್ತಿರತ್ತ ಮಾರತ್ ಸಾರಥಿ
ಸಾರಥಿ ಅಂತ ಹೇಳ್ತಿರಣ್ಣ, ಅವ್ರ ನಮ್ ಬೆಳಿಬೇಕ ಯಾವಾಗ.
ಶಂಕರ್ ನಾಗರು ಹೇಳ್ಯಾರ, ಶಂಕರ್ ನಾಗ್ ಸರ್.
ಶಂಕರ್ ನಾಗರು ಹೇಳ್ಯಾರ.
ಆಟೋ ರಾಜ.
ಅವ್ರು ಬೆಳಿಬೇಕ. ನಾ ಹುಡುಗಿಯರ್ ಏನ್ ಮಾಡ್ಯಾರ ಎಲ್ಲರೂ?
ಹುಡುಗಿಯರ್
ಯಾವ ಸರ್ಕಾರ ಬರುತ್ತೆ ಎಲ್ಲಾರು ಬರೀ ಹುಡುಗಿಯರಿಗೆ ಸಪೋರ್ಟ್ ಅಂದ್ರ ನಮಗೇನ್ ಸಪೋರ್ಟ್ ಆಗುದನ? ನಾವ್ ಯಾವಾಗ ಮುಂದ್ ಬರೋದು?
ನಾವಂತ ತಪ್ಪು ಏನ್ ಮಾಡಿವಿ ಮಾಡಿವಿ ಅಂತದ ಏನದ? ಎಲ್ಲ ಹುಡುಗಿಯರಿಗೆ ಎರಡ್ ಸಾವಿರ ರೂಪಾಯಿನೂ ಹುಡುಗಿಯರಿಗೆ ಕೊಟ್ಟ ಎಲ್ಲ ಹುಡುಗರಿಗೆ ಹುಡುಗರಿಗೆ ಏನ ಹುಡುಗರು
ಎಲ್ಲ ಹುಡುಗಿಯರಿಗೆ ಓಟ್ ಹಾಕೋರ್ ಹುಡುಗರು ಹುಡು ಓಟ್ ಹಾಕ್ಲಾದ್ರ ಹುಡುಗಿಯರ.
ಮತ್ತ ಅವ್ರಿಂದ ತಿರ್ಗಾಡೋರು ಹುಡುಗರೇ ಪ್ರಚಾರ, ಮತ್ತ ಹೊಡೆದಾಟ ಮಾಡೋರು.
ಬಸರ ಹೆಸರು ಹುಡುಗರ್ದ, ಬಸರು ಹುಡುಗಿಯರದ, ಹಿಂಗ ಆಕತಿ. ಏನ್ ಮಾಡೋದು ಗೊತ್ತಾವಲ್ತ ಮಾಕ.
ಏನ್ ಮಾಡ್ಬೇಕು ನಾವು ಸರ್ಕಾರ ಹೆಂಗ? ಮತ್ ಸರ್ಕಾರದಲ್ಲಿ ಇರೋರು ಎಲ್ಲ ಹುಡುಗರು ಅದಾರ, ಗೊತ್ತಾಗಲ್ಲ ಅಣ್ಣ. ಏನ್ ಮಾಡೋದು?
ಸರ್ಕಾರ ಹುಡುಗರ್ದಾರ ಹುಡುಗಿಯರ್ದ ಅದೇ ಗೊತ್ತಾವದ.
ಅಣ್ಣ ಯಾವ್ರಣ್ಣ?
ಬಿಜಾಪುರ ಇದೆ ಊರು ನಮ್ದು.
ಇದಾವ?
ಇದೆ ಊರು.
ಏನಣ್ಣ, ಏನು ವರ್ಕ್ ಮಾಡ್ತೀರಾ?
ನಾನು ಸಿಂಗಿಂಗ್ ಕೆಲಸ ಮಾಡ್ತೀನಿ ಟೌನ್ ಪ್ಯಾಲೇಸ್ ಹೋಟೆಲ್ನಲ್ಲಿ.
ಸಿಂಗಿಂಗ್ ರೀ? ಏ ಭಾರಿ ರೀ. ಸೂಪರ್ ಸೂಪರ್. ಹೇಳಣ್ಣ ಮಾತ್ರ.
ಇದು ಕೆಲಸ ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಹೌದ್ರಿ?
ಜೆಂಡರ್ ಈಕ್ವಾಲಿಟಿ ಅಂದ್ರೆ ಹೇಗೆ, ಬರೀ ಹೆಣ್ಮಕ್ಳಿಗೆ ಫ್ರೀ ಮಾಡೋದು ಆಗಿರಲ್ಲ. ಜೆಂಡರ್ ಈಕ್ವಾಲಿಟಿ ಇವ್ರು ಮಾಡ್ತಿದ್ದಾರೆ, ಬಹಳ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ. ಇಲ್ಲಿವರೆಗೂ ಬಿಟ್ಟಿದ್ದಕ್ಕೆ thanks. ಹೀಗೆ ಮಾಡ್ತೀರಿ, ದೇವರು ಬೆಳೆಸ್ತಾ ಇರ್ಲಿ. ಎಲ್ಲರೂ support ಮಾಡಿ, ಶೇರ್ ಮಾಡಿ.
Thank you thank you thank you ಅಣ್ಣ, ನಮ್ಗೆ ಇಷ್ಟೊಂದು ಸಪೋರ್ಟ್ ಮಾಡ್ತಾ ಇದ್ದೀರ ನೀವು.
Thank you,
Thank you so much.
thank you, thank you,
ಬರ್ತೀವಣ್ಣ, bye.
thank you.
Auto free ಕೊಟ್ಟು ನಾವು ಏನು ಖುಷಿ ಅನಿಸ್ತೈತಿ ನಿಮಗೆ ಅಣ್ಣ? ಬರೀ ಬಸ್ ಫ್ರೀ ಹೆಣ್ಮಕ್ಳಿಗೆ ಅದ, ಆಟೋ ಫ್ರೀ ಸರ್ಕಾರ ಕೊಡತ್ತಿಲ್ಲ, ಆಟೋನು ಕೊಡ್ತಿಲ್ಲ, ಬಸ್ಸು ಕೊಟ್ಟಿಲ್ಲ. ಅದಕ್ಕೆ ನಿಮ್ಮ ಒಂದು ಎರಡು ಮಾತುಗಳು ಅಣ್ಣ.
ಇಲ್ಲ, ಖುಷಿ ಆತೈತ್ ಬಾಳ.
ಭಾಳ ಖುಷಿ ಆಯ್ತು ಅಣ್ಣ. ಅಣ್ಣ ನೀವು thank you, thank you so much ಅಣ್ಣ.
ಎಲ್ರೂ ವಿಡಿಯೋ ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಕಮೆಂಟ್ ಮಾಡ್ರಿ, ವಿಡಿಯೋ ಪೂರ್ತಿ ನೋಡ್ರಿ.
Thank you.
ಪೂರ್ತಿ ಮಾಡ್ರಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
Sir
ಯಾಕೆ ಮಾಡ್ರಿ ನೀವು? ಎರಡು ದಿನ ಇದು.
ಒಂದಿನ.